Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ 4000 ಹಣ ಜಮಾ ಆಗ್ತಾ ಇದೆಯಂತೆ, ಇದು ನಿಜಾನಾ ಅಂತ ಕೆಲವೊಂದು ಫಲಾನುಭವಿಗಳು ಕೇಳ್ತಾ ಇದ್ದೀರಾ. ಸೊ ಹಣ ಏನಾದ್ರೂ ಬಿಡುಗಡೆ ಆಗ್ಬಿಡ್ತಾ, ನಮ್ಮ ಖಾತೆಗಳಿಗೆ ಬಂದೇ ಇಲ್ಲ, ಸೊ ನಮ್ಮ ಖಾತೆಗಳಿಗೆ ಯಾವಾಗ ಬರುತ್ತೆ, ಸೊ ಎಷ್ಟು ಸಾವಿರ ಹಣ ಬಿಡುಗಡೆ ಆಗಿದೆ ಅಂತ ತುಂಬಾನೇ ಪ್ರಶ್ನೆಗಳಿದೆ ಅಂತಾನೆ ಹೇಳ್ಬೋದು. ಅಂತ ಒಂದು ಪ್ರಶ್ನೆಗಳು ಎಲ್ಲವಕ್ಕೂ ಕೂಡ ಇಲ್ಲಿ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ, ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದ್ರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ರು, ಸೊ ನಾವು ಹಣವನ್ನ 15ನೇ ತಾರೀಕಿನಿಂದ ಬಿಡುಗಡೆ ಮಾಡೋದಕ್ಕೆ ಶುರು ಮಾಡ್ತೀವಿ ಅಂತ. 15ನೇ ತಾರೀಕು ಹೋಗ್ಬಿಟ್ಟು ಇವಾಗ ಆಲ್ರೆಡಿ ಇವತ್ತು ಎಷ್ಟು ಡೇಟು ಎಲ್ರಿಗೂ ಕೂಡ ಗೊತ್ತೇ ಇದೆ. ಸೊ ಇಷ್ಟು ದಿನ ಆದ್ರೂ ಕೂಡ ಹಣವನ್ನ ಬಿಡುಗಡೆ ಮಾಡೋದಕ್ಕೆ ವೇಟ್ ಮಾಡ್ತಾನೆ ಇದ್ದಾರೆ, ಫಲಾನುಭವಿಗಳನ್ನ ವೇಟ್ ಮಾಡಿಸ್ತಾನೆ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಎಲ್ಲಾ ಕಡೆ ನ್ಯೂಸ್ ವೈರಲ್ ಆಗ್ಬಿಡ್ತು. ಸೊ ಇನ್ನ 21ನೇ ಕಂತಿನ ಹಣವನ್ನ ನಾವು 23ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಬೇಕು, ಆಲ್ರೆಡಿ 21, 22 ಎಲ್ಲ ಬಿಡುಗಡೆ ಆಗ್ಬಿಟ್ಟಿದೆ ಅಂತ ಹೇಳಿದ್ರು. ಬಟ್ ಇಲ್ಲಿ ನಿಮ್ಮ ಪ್ರಕಾರ ಬಿಡುಗಡೆ ಆಗಿಲ್ಲ. ಸೊ ಸರ್ಕಾರಕ್ಕೂ ಒಂದು ಕ್ಲಾರಿಟಿ ಸಿಕ್ಕೇ ಸಿಗುತ್ತೆ ಇವತ್ತೆಲ್ಲ ನಾಳೆ. ಇವಾಗ ಫಲಾನುಭವಿಗಳು ಆಗ್ತಿರುವಂತಹ ಕಮೆಂಟ್ಗಳಾಗಿರ್ಬೋದು, ಮಾಡ್ತಿರುವಂತಹ ವಿಡಿಯೋಗಳಾಗಿರ್ಬೋದು, ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು, ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ನೋಡಿದ್ರೆ ಅವ್ರ ಗಮನಕ್ಕೆ ಬಂದ್ರೆ ಅವರು ಕೂಡ ಚೆಕ್ ಮಾಡ್ತಾರೆ. ನಮ್ಮ ಪ್ರಕಾರ ಒಂದು 21ನೇ ಕಂತಿನ ಹಣ ಇವಾಗ ಜಮಾ ಆಗ್ಬೇಕಾಗಿರುವಂತದ್ದು. ಸೊ 21, 22 ಎರಡೂ ಬಿಡುಗಡೆ ಆಗಿದೆಯಂತೆ, 4000 ಹಣ ಜಮಾ ಆಗ್ತಾ ಇದೆಯಂತೆ, ನಿಜಾನ ಅಂತ ಕೇಳ್ತಾ ಇದ್ದೀರಾ. ಸೊ ನಿಜಾನ ಅಂತ ಕೇಳೋದಕ್ಕಿಂತ ಮುಂಚೆ ನೀವು ಯಾವ ಒಂದು ಚಾನಲ್ ಅಲ್ಲಿ ಈ ರೀತಿ ವಿಡಿಯೋಗಳನ್ನ ನೋಡ್ತೀರಾ ಅಲ್ವಾ, ಸೊ ಅಲ್ಲಿ ಹೋಗಿ ಕಮೆಂಟ್ ಸೆಕ್ಷನ್ ಅನ್ನ ಚೆಕ್ ಮಾಡಿ. ಸೊ ಅಲ್ಲಿ ಇರುವಂತಹ ಕಮೆಂಟ್ಗಳಲ್ಲಿ ಯಾರಾದ್ರೂ ಒಬ್ರು 21 ಬಂತು, 22 ಬಂತು ಅಂತ ಏನಾದ್ರು ಕಮೆಂಟ್ ಮಾಡಿದ್ರೆ ಸೊ ಕನ್ಫರ್ಮ್ ಅಪ್ಪ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬೋದು. ಸೊ ಎಲ್ಲೂ ಕೂಡ ಈ ರೀತಿಯಾದಂತಹ ಮಾಹಿತಿ ಬರ್ತಾ ಇಲ್ಲ. ಸೊ ಏನೋ ಒಂದು ವ್ಯೂಸ್ಗೋಸ್ಕರ ಏನ್ ಮಾಡ್ತಾರೆ, ಸೊ ಇವತ್ತು ಹಣ ಬಿಡುಗಡೆ ಆಗ್ಬಿಟ್ಟಿದೆ, ಅದು 4000 ಆಗಿರ್ಬೋದು, 6000 ಆಗಿರ್ಬೋದು, ಸೊ ಇಷ್ಟು ಜಿಲ್ಲೆಯಿಂದ ಇಷ್ಟು ಜಿಲ್ಲೆವರೆಗೂ ಕೂಡ ಬಿಡುಗಡೆ ಆಗ್ತಾ ಇದೆ ಅಂತ ಸುಮ್ಮನೆ ಹೇಳ್ಬಿಡ್ತಾರೆ. ಸೊ ಅದರಿಂದ ಏನ್ ಮಾಡ್ತಾರೆ, ಫಲಾನುಭವಿಗಳು ಕನ್ಫ್ಯೂಸ್ ಆಗುತ್ತೆ. ಸೊ ಅವ್ರಿಗೆ ಹಣ ಬಂದಿದೆಯಂತೆ, ಸೊ 4000 ಹಣ ಜಮಾ ಆಯ್ತಂತೆ, ನಮ್ಮ ಖಾತೆಗಳಿಗೆ ಇನ್ನೂ ಕೂಡ ಬಂದಿಲ್ಲ, ನಮ್ಮ ಖಾತೆಗಳಿಗೆ ಯಾವಾಗ ಬರೋದು ಅಂತ ಏನ್ ಮಾಡ್ತಾರೆ, ತುಂಬಾನೇ ಕನ್ಫ್ಯೂಷನ್ ಆಗ್ತಾರೆ ಅಂತಾನೆ ಅನ್ಬೋದು. ಸೊ ಇಲ್ಲಿಂದ ಕ್ಲಾರಿಟಿ ಕೊಡೋದಾದ್ರೆ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಸೊ ಈ ಒಂದು ವೀಕ್ ಏನಿದೆ, ಈ ವೀಕ್ ಒಳಗಡೆ ಯಾವಾಗ್ಲಾದ್ರೂ ಬಿಡುಗಡೆ ಆಗ್ಬೋದು. ಸೊ ಇಂಥದ್ದೇ ದಿನ ಇಂಥದ್ದೇ ಟೈಮಿಂಗ್ಸ್ ಬಿಡುಗಡೆ ಮಾಡ್ತೀವಿ ಅಂತ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಹೇಳಿಲ್ಲ. ನೆಕ್ಸ್ಟ್ ಈ ಒಂದು ವೀಕಲ್ಲೂ ಕೂಡ ಬಿಡುಗಡೆ ಮಾಡಲಿಲ್ಲ ಅಂತಂದ್ರೆ ನಮ್ಮ ಮಹಿಳೆಯರಂತೂ ಸುಮ್ಮನಿರೋದಿಲ್ಲ. ಯಾಕೆಂತಂದ್ರೆ ಏಪ್ರಿಲ್, ಮೇ, ಜೂನ್ 3 ತಿಂಗಳ ಹಣವನ್ನ ಇಲ್ಲಿ ಸರ್ಕಾರ ಬಿಡುಗಡೆ ಮಾಡಬೇಕಾಗಿರುವಂತದ್ದು. ಸೊ ಹಾಗಾಗಿ ಪ್ರತಿಭಟನೆ ಮಾಡಿದ್ರು ಮಾಡ್ತಾರೆ ಮಹಿಳೆಯರು ಅಂತಾನೆ ಹೇಳ್ಬೋದು. ಸೊ ತುಂಬಾ ಬೇಸತ್ತಿದ್ದಾರೆ. 3 ತಿಂಗಳಿಂದ ತಮ್ಮ ಸಂಸಾರದ ಖರ್ಚು ವೆಚ್ಚಗಳನ್ನ ನೋಡ್ಕೊಳ್ಳೋದ್ರಲ್ಲಿ ಮಹಿಳೆಯರು ತುಂಬಾನೇ ಪ್ರಾಬ್ಲಮ್ ಅನ್ನ ಅನುಭವಿಸ್ತಾ ಇದ್ದಾರೆ. ಸೊ ಹಾಗಾಗಿ ಸರ್ಕಾರದ ವಿರುದ್ಧ ಸಿಡಿದೆದ್ದಿದ್ದಾರೆ ಅಂತಾನೆ ಹೇಳ್ಬೋದು. ತುಂಬಾ ಅಂದ್ರೆ ತುಂಬಾನೇ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಕೆಲವೊಂದು ಚಾನಲ್ಗಳಲ್ಲಿ ಕಮೆಂಟ್ ಸೆಕ್ಷನ್ ಆಗಿರ್ಬೋದು, ನಮ್ಮ ಚಾನಲ್ಗಳಲ್ಲೂ ಕಮೆಂಟ್ ಸೆಕ್ಷನ್ ನೋಡ್ತಿರ್ಬೋದು, ಸರ್ಕಾರಕ್ಕೂ ಕೂಡ ಬೈತಾರೆ, ನಮ್ಮ ಸಿಎಂ ಆಗಿರ್ಬೋದು, DCM ಆಗಿರ್ಬೋದು, ಸೊ ಎಲ್ರಿಗೂ ಕೂಡ ಬೈತಾನೆ ಇರ್ತಾರೆ. ಇಲ್ಲೇನಂತ ಅಂದ್ರೆ ಸರ್ಕಾರ ಸರಿಯಾದ ಸಮಯಕ್ಕೆ ಹಣವನ್ನ ಬಿಡುಗಡೆ ಮಾಡಿದ್ರೆ ಯಾರು ಕೂಡ ಏನು ಒಂದು ಕಮೆಂಟ್ ಗಳನ್ನ ಹಾಕೋದಿಲ್ಲ. ನಮ್ಮ ಕಾಂಗ್ರೆಸ್ ಸರ್ಕಾರ ಒಂದೊಳ್ಳೆ ಕೆಲಸವನ್ನ ಮಾಡಿದೆ ಅಂತ ಅಂತಾರೆ. ಇವ್ರು ಈ ರೀತಿ 3 ತಿಂಗಳು 4 ತಿಂಗಳಾದ್ರೂ ಹಣವನ್ನ ಬಿಡುಗಡೆ ಮಾಡ್ಲಿಲ್ಲ ಅಂತಂದ್ರೆ ಅಂತವ್ರಿಗಾದ್ರೂ ಕೂಡ ಇಲ್ಲಿ ಬೇಸರ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಈ ತಿಂಗಳೇನಾದ್ರೂ ಬಿಡುಗಡೆ ಮಾಡ್ಲಿಲ್ಲ ಅಂತಂದ್ರೆ ನೆಕ್ಸ್ಟ್ ಮಂತ್ ಕನ್ಫರ್ಮ್ ಆಗಿ ಮಹಿಳೆಯರು ಪ್ರತಿಭಟನೆಯನ್ನ ಮಾಡ್ತಾರೆ. ಸೊ ಟಿವಿ ನ್ಯೂಸ್ ಚಾನಲ್ಗಳಲ್ಲೆಲ್ಲ ಸೊ ಅದೇ ಸುದ್ದಿ ಆಗೋಗ್ಬಿಡುತ್ತೆ ಅಂತಾನೆ ಹೇಳ್ಬೋದು. ಸೊ ನೋಡೋಣ, ಇನ್ನೂ ಕೂಡ ಹಣ ಬಿಡುಗಡೆ ಆಗಿಲ್ಲ. ಬಿಡುಗಡೆ ಆದ್ರೆ ಖಂಡಿತವಾಗ್ಲೂ ಕೂಡ ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಕನ್ಫರ್ಮ್ ಆಗಿ ಹಣ ಬಿಡುಗಡೆ ಆಗಿದೆ ಅಥವಾ ವಿತ್ ಸ್ಕ್ರೀನ್ ಶಾಟ್ ಸಮೇತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.